ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ವತಿಯಿಂದ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ವಾರ್ಷಿಕ ಸಾಮಾನ್ಯ ಸಭೆ ಮತ್ತು ಸೌಹಾರ್ದ ಸಹಕಾರಿಗಳ ಕ್ರೀಡಾಕೂಟ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ನಿಯಮಿತ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ರತ್ನ ನಿತ್ಯ ಸಚಿವರಾದ ಕೆವಿ ಶಂಕರಗೌಡ ಅವರ ದೂರದೃಷ್ಟಿತ್ವದ ಪ್ರತಿಫಲವಾಗಿ ಸಾಕಷ್ಟು ಸಹಕಾರಿ ಸಂಘಗಳು ಹುಟ್ಟಿ ಬೆಳೆದು ಕೋಟ್ಯಾಂತರ ರೂಗಳ ವ್ಯವಹಾರ ಮಾಡುತ್ತಿವೆ, ರೈತಾಪಿ ಜನರಿಗೆ ಆರ್ಥಿಕ ನೆರವು ಲಭ್ಯವಾಗುತ್ತಿದೆ ಎಂದು ಹೇಳಿದರು. ಇತ್ತೀಚಿನ ದಿನಗಳಲ್ಲಿ ಮೈಸೂರು ಚಾಮರಾಜನಗರದಲ್ಲಿ ಪ್ರವರ್ಧಮಾನದಲ್ಲಿರುವ ಸೌಹಾರ್ದ ಸಹಕಾರಿ ಕ್ಷೇತ್ರವು ಮಂಡ್ಯದಲ್ಲೂ ನೆಲೆಗೊಳ್ಳುತ್ತಿದೆ. ಸಾಕಷ್ಟು ಸೌಹಾರ್ದ ಸಂಘಗಳು ರೂಪುಗೊಂಡಿವೆ. ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸೌಹಾರ್ದ ಸಹಕಾರಿ ಸಂಘಗಳು ಮಾದರಿಯಾಗಿ ಬೆಳೆಯುತ್ತಿವೆ ಎಂದು ತಿಳಿಸಿದರು.
ಸಹಕಾರ ಕ್ಷೇತ್ರ ಅತ್ಯಂತ ಶ್ರೀಮಂತವಾಗಿ ಬೆಳೆಯಲು ಪೂಜ್ಯ ಕೆ ವಿ ಶಂಕರೇಗೌಡರು ಮಂಡ್ಯದ ಮಂಡ್ಯವನ್ನೇ ಮಂಡ್ಯ ನೆಲವನ್ನೇ ಆಯ್ಕೆ ಮಾಡಿ ಮಂಡ್ಯದಿಂದ ಹಲವಾರು ಜಿಲ್ಲೆಗಳಿಗೆ ಅತಿ ವೇಗದಲ್ಲಿ ಹರಡಿದ್ದು ಸಹಕಾರ ಕ್ಷೇತ್ರ. ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಶ್ರೀಮಂತವಾಗಿ ಮತ್ತು ಪ್ರಗತಿಪರವಾಗಿ ಮುನ್ನಡೆ ಆಗ್ತಾ ಇರ್ತಕ್ಕಂಥ ಸಹಕಾರಿ ಕ್ಷೇತ್ರ. ಅದರಲ್ಲೂ ಮಂಡ್ಯ ಜಿಲ್ಲಾ ಸೌಹಾರ್ದಿ ಸಹಕಾರಿ ಸಂಘಗಳ ಒಕ್ಕೂಟ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಏನು ಪ್ರಬಲವಾಗಿ ಬೆಳೀತಾ ಇತ್ತು ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಸಂಘ ಸಂಘಗಳು, ಅದನ್ನು ಮಂಡ್ಯದಲ್ಲೂ ಕೂಡ ಒಂದಷ್ಟು ಬೆರಳೆಣಿಕೆಯಲ್ಲಿ ಮಾತ್ರ ಇತ್ತು. ಈಗ ಸುಮಾರು ಹತ್ತೊಂಬತ್ತು ಸಂಘಗಳು ಇಲ್ಲಿ ಒಕ್ಕೂಟದ ಸದಸ್ಯರಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸೌಹಾರ್ದ ಸಂಘಗಳಿವೆ ಎಂದು ಕೇಳಿ ಬಹಳ ಸಂತೋಷ ಆಯಿತು. ಮತ್ತೆ ನಮ್ಮ ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರ ಸೌಹಾರ್ದ ಸಹಕಾರ ಸಂಘ ಪ್ರಾರಂಭವಾದಾಗಿಂದ ಇವತ್ತು ಅವರು ಸಿ ಒ ಅವ್ರಿಗೂ ಕೂಡ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ರು ಮಹೇಶ್ ಅವ್ರಿಗೆ. ಮತ್ತೆ ನಮ್ಮ ಕೆ ಆರ್ ಪೇಟೆ ನಾಗರಾಜ್ ಅವರು ಕೂಡ ಒಂದು ಅಭಿನಂದನೆಯನ್ನು ಮಾಡಿದ್ರು. ಅವರು ಒಂದು ಒಕ್ಕೂಟವನ್ನು ಪ್ರಾರಂಭಿಸಿ ಇಲ್ಲಿ ನಿರ್ದೇಶಕರು ಆಗಿ ಅಲ್ಲಿ ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜಿಸಿ ಒಂದು ಒಳ್ಳೆಯ ಉನ್ನತ ಸೌಹಾರ್ದ ಸಹಕಾರಿ ಸಂಘಗಳನ್ನ ಮಾದರಿಯಾಗಿದ್ದಾರೆ ಅಂತೇಳಿ ಅವ್ರನ್ನ ಗುರುತಿಸಿದ್ದು ಕೂಡ ಒಂದು ಸಂತಸದ ವಿಚಾರ. ಭವಿಷ್ಯ ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಇನ್ನೊಂದು ವಿಶೇಷವನ್ನ ನಾನು ಕೇಳಿದೆ, ಕ್ರೀಡಾಕೂಟ ಕೂಡ ಆಯೋಜಿಸಿದ್ವಿ ಅಂತೇಳಿ ನಮ್ಮ ಗುರುರಾಜ್ ಅವರು ಹೇಳಿದ್ರು. ಬಹಳಷ್ಟು ಸಹಕಾರ ಸಂಘಗಳಲ್ಲಿ ನಾನು ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಸದಸ್ಯ ಬಂಧುಗಳಿಗೆ ಸಾಮಾನ್ಯವಾಗಿ ಅವರಿಗೆ ಅವರ ಮಕ್ಕಳಿಗೆ ಪ್ರತಿ ವಿದ್ಯಾವಂತ ಮಕ್ಕ ಅತಿ ಹೆಚ್ಚು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದು ಬಿಟ್ರೆ, ಅಮ್ಮಮ್ಮ ಅಂದ್ರೆ ಏನಾದ್ರೂ ಸದಸ್ಯರು ಅಥವಾ ನಿರ್ದೇಶಕರು ಹೆಚ್ಚಿನ ಸಾಧನೆಯನ್ನು ಮಾಡಿದಾಗ ಗೌರವಿಸೋದು ಬಿಟ್ರೆ ಬೇರೆ ಈ ಕ್ರೀಡಾಕೂಟಗಳು ಕೇಳಿದ್ದು ಇದೇ ಮೊದಲು. ಬಹಳ ಸಂತೋಷ.
ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಬಿಟಿ ಗುರುರಾಜ್ ಮಾತನಾಡಿ, ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟವು ಎಲ್ಲ ಸಹಕಾರಿ ಸಂಘಗಳ ಪದಾಧಿಕಾರಿಗಳಿಂದ ಉತ್ತಮವಾಗಿ ನಡೆಯುತ್ತದೆ, ಆರ್ಥಿಕವಾಗಿ ಸಬಲೀಕರಣಗೊಳ್ಳಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು.
ಕ್ರೀಡಾಕೂಟವನ್ನ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿಗಳಾದವರು ಎಲ್ಲ ಜನರಲ್ ಬಾಡಿ ಮೀಟಿಂಗ್ ನ ಮಾಡ್ತಾ ಇದ್ರು. ಕ್ರೀಡಾಕೂಟವನ್ನ ಮಾಡಿದ್ದ ಇದೇ ಮೊದಲನೇ ಬಾರಿ ನೋಡಿದ್ದು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಿದ್ರು. ನಿಜವಾಗ್ಲೂ ಇದು ನಮ್ಮ ಮಂಡ್ಯ ಜಿಲ್ಲಾ ಸೌಹಾರ್ದ ಒಕ್ಕೂಟಕ್ಕೆ, ನಮ್ಮೆಲ್ಲ ನಿರ್ದೇಶಕರಿಗೆ ಬಹಳ ಒಂದು ಹಿರಿಮೆಯ ಗರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕು ಅಂತೇಳಿ ನಾವು ಬಹಳ ಹುಮ್ಮಸ್ಸಿನಿಂದ ಮಾಡಿದ್ದೀವಿ. ತುಂಬಾ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಜರುಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡುವ, ಜಿಲ್ಲೆಯಲ್ಲಿ ಸೌಹಾರ್ದ ಸಹಕಾರಿಗಳನ್ನ ಹುಟ್ಟು ಹಾಕ್ಲಿಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನೇನು ನಮ್ಮ ಸೌಹಾರ್ದ ಸಹಕಾರಿಗಳು ಈಗೇನು ಹಳೆಯದಿರ್ತಕ್ಕಂಥವಾಗ್ಬೋದು, ಈಗ ಮುನ್ನಡೀತಕ್ಕಂಥವಾಗ್ಬೋದು, ಹೊಸವಾಗ್ಬೋದು, ಅವೆಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸಬೇಕು. ಆರ್ಥಿಕವಾಗಿ ಅವೆಲ್ಲವೂ ಕೂಡ ಸದೃಢರಾಗಬೇಕು. ಪ್ರತಿ ಸದಸ್ಯರಿಗೂ ಕೂಡ ಅವರ ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದನ್ನ ಬಹಳ ವಿಶೇಷವಾಗಿ ರೂಪಿಸ್ಕೊಂಡು ಕಾರ್ಯಕ್ರಮ ರೂಪಿಸ್ಕೊಂಡು ಸೌಜನ್ಯತೆಯಿಂದ ವರ್ತಿಸಿ ಸಹಕಾರಿಗಳಿಗೆ ಉತ್ತಮವಾಗಿ ಸಲಹೆ ಸಹಕಾರಗಳನ್ನು ನೀಡ್ತಾ ನಮ್ಮ ಸೊಸೈಟಿಗಳನ್ನ ನಾವು ಸುಭದ್ರವಾಗಿ ತಯಾರು ಮಾಡ್ಕೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಭಾಗವಹಿಸಿದ ಎಲ್ಲ ಸಹಕಾರಿ ಸದಸ್ಯರುಗಳಿಗೆ ಹಾಗೂ ನಿರ್ದೇಶಕ ಮಿತ್ರರಿಗೆ, ಜಿಲ್ಲೆಯ ಎಲ್ಲ ಸೌಹಾರ್ದ ಸಹಕಾರಿ ಸಂಸ್ಥೆಯ ಸಂಸ್ಥೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ನಿರ್ದೇಶಕ ಕೆಎಸ್ ಮಂಜುನಾಥ್, ನಿರ್ದೇಶಕ ಭಾರತಿ ಭಟ್, ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಉಪಾಧ್ಯಕ್ಷ ಎಸ್ ಸಿದ್ದಲಿಂಗಯ್ಯ, ಮೈಸೂರು ಪ್ರಾಂತ ಪ್ರಾಂತೀಯ ವ್ಯವಸ್ಥಾಪಕ ಗುರುಪ್ರಸಾದ್ ಬಂಗೇರ ಮತ್ತಿತರರು ಹಾಜರಿದ್ದರು. ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ಇರುವ ಮಮತೆಯ ಮಡಿಲು ನಿತ್ಯ ದಾಸೋಹ ಕೇಂದ್ರದಲ್ಲಿ ಕಾಂಗ್ರೆಸ್ ಮುಖಂಡರು ಆಯೋಜಿಸಿದ್ದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಹಾಗೂ ಅಗತ್ಯ ಉಳ್ಳವರಿಗೆ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮವೂ ನಡೆಯಿತು. ಬಳಿಕ ಮಾತನಾಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸಂಪಳ್ಳಿ ಉಮೇಶ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಎಂಎಸ್ ಚಿದಂಬರ್ ಅವರಿಗೆ ರಾಜಕೀಯ ಶಕ್ತಿ ತುಂಬಲು ಉನ್ನತ ಸ್ಥಾನಮಾನ ನೀಡುವಂತೆ ಮನವಿ ಮಾಡಿದರು. ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಸ್ಥಳ ಮಟ್ಟದಿಂದ ಪಕ್ಷವನ್ನು ಸಂಘಟಿಸಿ ಯುವ ಸಮುದಾಯವನ್ನು ಒಗ್ಗೂಡಿಸಿ ರಾಜಕೀಯ ಅಧಿಕಾರ ನೀಡಲು ಶ್ರಮಿಸಿರುವ ಎಂಎಸ್ ಚಿದಂಬರ್ ಅವರಿಗೆ ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ, ಆಯಸ್ಸು ಆರೋಗ್ಯ ವೃದ್ಧಿಸಲಿ ಎಂದು ಪ್ರಾರ್ಥಿಸಿದರು.
ಮಂಡ್ಯ ಜಿಲ್ಲಾ ಕಾರ್ಯಾಧ್ಯಕ್ಷ ಎಂ ಎಸ್ ಚಿದಂಬರಂಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಮತ್ತು ಅವರ ಇವತ್ತು ನಲವತ್ತೆಂಟನೇ ಜನ್ಮದಿನ ದಿನದ ಅಂಗವಾಗಿ ಮಮತೆಯ ಮಡಿಲಿನಲ್ಲಿ ಬೆಳಗಿನ ತಿಂಡಿ ಮತ್ತು ಗಂಜಿನ ಉಪಹಾರ ರೋಗಿಗಳಿಗೆ ಹಂಚುತ್ತಾ ಅವರು ಮುಂದಿನ ದಿನ ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಹುದ್ದೆಯನ್ನು ಗಳಿಸಿ, ಯಾಕೋ ಕಡೆ ನಮ್ಮ ರಾಜ್ಯದ ನಾಯಕರು ಅವ್ರ ಮೇಲೆ ಇನ್ನೂ ಕರುಣೆ ತೋರ್ತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳಾಗ್ಬೋದು, ಡಿ ಡಿ ಕೆ ಶಿವಕುಮಾರ್ ಆಗ್ಬೋದು, ನಮ್ಮ ಜಿಲ್ಲಾ ಮಂತ್ರಿಗಳ ಚಲುವರಾಯಸ್ವಾಮಿ ಸಾಹೇಬರಾಗ್ಬೋದು, ಯಾಕೋ ಅವರ ಇನ್ನೂ ರಾಜಕೀಯ ಭವಿಷ್ಯಕ್ಕೆ ಹೆಚ್ಚಿನ ದಾರಿ ತೋರಿಸ್ತಲ್ಲ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಚಾಮುಂಡೇಶ್ವರಿಯಲ್ಲಿ ತಾಯಿಲಿ ಅವರಿಗೆ ನಮ್ಮ ನಾಯಕರು ಹೆಚ್ಚಿನ ಶಕ್ತಿ ರಾಜಕೀಯ ತುಂಬಿ ಅವರಿಗೆ ಹೆಚ್ಚಿನ ಆರೋಗ್ಯ ಆಯುಷ್ ಕೊಟ್ಟು ಅವರಿಗೆ ಶುಭ, ಅವ್ರ ಕುಟುಂಬ ಶುಭಾಶಯ ಕೋರ್ತಾ ಇದ್ದೀನಿ.
ಬಳಿಕ ಮಾತನಾಡಿದ ತಾಲೂಕು ಗ್ಯಾರಂಟಿ ಸಮಿತಿಯ ಸದಸ್ಯ ಉದಯ್ ಕುಮಾರ್, ನಮ್ಮ ನಾಯಕರಾದ ಎಂಎಸ್ ಚಿದಂಬರವರು ಕಾಂಗ್ರೆಸ್ ಪಕ್ಷ ಸಂಘಟಿಸಿ ಯುವ ಸಮುದಾಯವನ್ನು ಒಗ್ಗೂಡಿಸಿ ಪಕ್ಷ ಗೆಲುವಿಗೆ ಶ್ರಮಿಸಿದ್ದಾರೆ. ಇಂತಹ ಶ್ರಮಜೀವಿಗಳಿಗೆ ಪಕ್ಷವು ಉನ್ನತ ಸ್ಥಾನಮಾನ ನೀಡಲಿ ಎಂಬುದು ನಮ್ಮೆಲ್ಲರ ಆಶಯವಾಗಿದೆ ಎಂದು ತಿಳಿಸಿದರು.
ಚಿದಂಬರ ಅಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನೂ ಅವರು ಯುವಕರು ಒಂದು ಸ್ವಲ್ಪ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡುವಂತೆ ತಮ್ಮಲ್ಲಿ ಮುಂದೆ ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಮುಂದೆ ಉನ್ನತ ಹುದ್ದೆ ಸಿಗಲಿ ಅಂತ ತಮ್ಮಲ್ಲಿ ದೇವರಲ್ಲಿ ಪ್ರಾರ್ಥಿಸ್ತೀವಿ.
ಕಾರ್ಯಕ್ರಮದಲ್ಲಿ ಮಮತೆ ಮಡಿಲು ನಿತ್ಯ ದಾಸೋಹ ಕೇಂದ್ರದ ಮುಖ್ಯಸ್ಥರಾದ ಯೋಗೇಶ್ ಮಂಗಲ, ಮೂಡ ನಿರ್ದೇಶಕ ಅರುಣ್, ಮುಖಂಡರಾದ ಪ್ರಸಾದ್ ಇತರರು ಇದ್ದರು. ಸಂಸದ, ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆ ಸಂದರ್ಭದ ವೇಳೆ ಐದು ನಿಮಿಷದಲ್ಲಿ ಮೇಕೆದಾಟು ಯೋಜನೆಗೆ ಕೇಂದ್ರದ ಅನುಮತಿ ಕೊಡಿಸುತ್ತೇನೆ ಎಂದು ಹೇಳಿದ್ದು, ಕೊಟ್ಟ ಮಾತಿನಂತೆ ಕೇಂದ್ರ ಸರ್ಕಾರದಿಂದ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಬೇಕು ಎಂದು ಕಾಂಗ್ರೆಸ್ ಮುಖಂಡ ಶಿವನಂಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಕೇಂದ್ರ ಮಂತ್ರಿ ಸ್ಥಾನ ಗಳಿಸಿದರೂ ಕೊಟ್ಟ ಮಾತಿಗೆ ನಿಲ್ಲದೆ ವಿನಃ ಕಾರಣ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ದೂರಿದರು. ಮೇಕೆದಾಟು ವಿಚಾರವಾಗಿ ಮಾತನಾಡಿದ ಕುಮಾರಸ್ವಾಮಿ ಅವರು, ತಾವು ಕೊಟ್ಟ ಮಾತನ್ನು ತಿರುಚಿ ಕಾಂಗ್ರೆಸ್ ಪಕ್ಷದ ಮಿತ್ರ ಪಕ್ಷವಾದ ತಮಿಳುನಾಡು ಸರ್ಕಾರದ ಒಪ್ಪಿಗೆ ಕೊಡಿಸಲಿ, ಮೇಕೆದಾಟು ಯೋಜನೆಗೆ ಐದು ನಿಮಿಷದಲ್ಲೇ ಕೇಂದ್ರದ ಅನುಮತಿ ಕೊಡಿಸುತ್ತೇನೆ ಎಂಬ ಷರತ್ತುಬದ್ಧ ಹೇಳಿಕೆ ನೀಡಿರುವುದು ಸರಿಯಲ್ಲ ಎಂದರು. ಮೇಕೆದಾಟು ಯೋಜನೆಗೆ ಕೇಂದ್ರ ಸಂಪನ್ಮೂಲ ಇಲಾಖೆ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಸಿಡಬ್ಲ್ಯೂಎಂಎ ಹೇಳಿರುತ್ತದೆ. ಈ ನಿಟ್ಟಿನಲ್ಲಿ ಪರಿಸರ ಹಾಗೂ ಅರಣ್ಯ ಇಲಾಖೆಯ ಅನುಮತಿ ಪಡೆಯುವತ್ತ ಕಾರ್ಯೋನ್ಮುಖರಾಗಬೇಕೆಂದು ಒತ್ತಾಯಿಸಿದರು.
ಮಂಡ್ಯದ ಸಂಸದರು, ಕೇಂದ್ರ ಮಂತ್ರಿಗಳಾದಂಥ ಶ್ರೀಯುತ ಎಚ್ ಡಿ ಕುಮಾರಣ್ಣವರು ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಒಂದು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಹೇಳಿಕೆ ಅಂತ ಹೇಳಿದರೆ, ಕಾಂಗ್ರೆಸ್ ಮಿತ್ರ ಪಕ್ಷವಾದ ಡಿ ಎಂ ಕೆಯ ನೇತೃತ್ವದ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಲಿ, ನಾನು ಮೇಕೆದಾಟು ಯೋಜನೆಗೆ ಐದು ನಿಮಿಷದಲ್ಲೇ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನೊಂದು ನೆನಪಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ಹೇಳಿಕೆ ಏನಪ್ಪ ಅಂತ ಹೇಳಿದರೆ, ನೀವು ನನ್ನನ್ನು ಗೆಲ್ಲಿಸಿ, ಕೇಂದ್ರದಲ್ಲಿ ಮಂತ್ರಿ ಆಗ್ತೇನೆ, ಕೇಂದ್ರದಲ್ಲಿ ಮಂತ್ರಿ ಆದರೆ ಐದೇ ನಿಮಿಷದಲ್ಲಿ ನಾನು ನಿಮಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಮಾತಿನ ಪ್ರಕಾರ, ಕೊಟ್ಟ ಮಾತಿನ ಪ್ರಕಾರ, ಅವರ ಹೇಳಿಕೆಯ ಪ್ರಕಾರ ಅವರು ಅನುಮತಿ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗಿತ್ತು. ಆದರೆ ಈಗ ಕಾಂಗ್ರೆಸ್ ಪಕ್ಷದ ಮೇಲೆ ಮತ್ತು ಷರತ್ತನ್ನು ಹೇಳೋದ್ರ ಮೂಲಕ, ಸಬೂಬನ್ನು ಹೇಳೋದ್ರ ಮೂಲಕ ಅವರು ಈ ಈ ಒಂದು ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಇದನ್ನು ನೋಡೋಣ, ಏನಾದರೂ ಇದಕ್ಕೇನಾದರೂ ಕಾನೂನು ತೊಡಕಿದೆಯಾ ಅಥವಾ ಕುಮಾರಣ್ಣ ಹೇಳುವಾಗೆ ಏನಾದರೂ ಇದನ್ನು ಇದು ನಮ್ಮ ತಮಿಳುನಾಡವರ ಒಪ್ಪಿಗೆ ಕೂಡ ಬೇಕಾ, ಇದ್ರ ಬಗ್ಗೆ ಏನು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಗಳಿದ್ದಾರೆ, ಅಂದರೆ ಸಾಂವಿಧಾನಿಕ ಅಥಾರಿಟಿಗಳು, ಪ್ರಾಧಿಕಾರಗಳು ಏನು ಹೇಳ್ತವೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ, ಮಾಧ್ಯಮದ ಮುಂದೆ ಇಡ್ತಾ ಇದ್ದೀನಿ. ಸಾರ್ವಜನಿಕರು ಕೂಡ ಇದು ಗೊತ್ತಾಗಲಿ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇನೆ. ಏನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿದ ಮೇಲೆ ರೆಡಿ ಮಾಡಿದ ನಂತರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಸಲ್ಲಿಸಿದ್ದಾರೆ. ಅಂದರೆ ಕಾವೇರಿ ಇದು ಕಾವೇರಿ ನೀರು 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 ನಿರ್ವಹಣಾ ಪ್ರಾಧಿಕಾರಕ್ಕೆ ಸಲ್ಲಿಸಿದ್ದಾರೆ. ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದವರು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಹೇಳಿಕೆಯನ್ನು ಅದರ ಚೇರ್ಮನ್ ಕೊಟ್ಟಿದ್ದಾರೆ. ಏನಪ್ಪ ಅಂತಂತಂದರೆ, the chairman of the C W M A is opined that there is no restrainment from Honourable Supreme Court on deliberation of Mekedatu project, but the C W M A is not the competent authority for technical examination. The competent authority is C W C. C W C meaning is Central Water Commission. Hence we have reverted the matter to C W C. ಅಂದರೆ ಕೇಂದ್ರದ ಜಲಸಂಪನ್ಮೂಲ ಇಲಾಖೆ ಇದರ ಕಾಂಪಿಟೆಂಟ್ ಅಥಾರಿಟಿ, ಅದಕ್ಕೋಸ್ಕರ ನಾವು ಇದನ್ನು ಮ್ಯಾಟರ್ನ ಅವ್ರು ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಸಿ ಡಬ್ಲ್ಯೂ ಸಿ ಅವ್ರು ಏನು ಹೇಳಿದ್ದಾರೆ ಇದು ಮಾಡ್ಬಿಟ್ಟು, ಹೌದು ಯಾವುದೇ ಇದನ್ನು ಕಾನೂನು ತೊಡಕುಗಳಿಲ್ಲ, ಆದರೆ ಕೇಂದ್ರದ ಅರಣ್ಯ ಇಲಾಖೆ ಮತ್ತು ಪರಿಸರ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಕ್ಲಿಯರೆನ್ಸ್ ಬೇಕಾಗಿದೆ, ಕ್ಲಿಯರೆನ್ಸು ಕಡ್ಡಾಯ, ಹಾಗಾಗಿ ನಾವು ಅವರ ಆ ಆ ಇಲಾಖೆಗೆ ಕಳಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈಗ ಅಲ್ಲಿ ನಾವೇನು ಕರ್ನಾಟಕ ಸರ್ಕಾರ ತಲುಪಿಸಿದೆ, ಆ ಅದು ಆ D P R detail project report ಅವರ ಮುಂದೆ ಇದೆ.
ನಂತರ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಮೇಕೆದಾಟು ಯೋಜನೆಗೆ ಸಂಬಂಧಂತೆ ಸಂಬಂಧಿಸಿದಂತೆ ತಡೆಯಾಜ್ಞೆ ನೀಡುವಂತೆ, ಏನು ಮೇಕೆದಾಟು ಯೋಜನೆ ತಡೆಯಾಜ್ಞೆ ನೀಡುವಂತೆ ತಮಿಳುನಾಡು ಸರ್ಕಾರ ಕೂಡ ಒಂದು ಅರ್ಜಿಯನ್ನು ಹಾಕ್ಕೊಂಡಿದೆ, ಪಿಟಿಷನ್ ಹಾಕ್ಕೊಂಡಿದೆ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ನಿಮ್ಮ ನೂರ ಎಪ್ಪತ್ತೇಳು ಟಿ ಎಮ್ ಸಿ ಅಕ್ಕಿನ ಅಕ್ಕಿಗೆ ಹೊರತಾಗಿ ನಿಮ್ಮ ಅಕ್ಕಿಗೆ ಧಕ್ಕೆ ಆದರೆ ನಾವು ಮಧ್ಯಪ್ರವೇಶ ಮಾಡ್ತೇವೆ, ಇಲ್ಲದೇ ಇದ್ದರೆ ತಡೆಯಾಜ್ಞೆ ನೀಡೋದಿಲ್ಲ ಅಂತೇಳಿ ಯಾವುದೇ ತಡೆಯಾಜ್ಞೆಯನ್ನು ನೀಡಿಲ್ಲ ಸರ್ಕಾರದಲ್ಲಿ. ಆಗಿರಬೇಕಾದ್ರೆ ಅವರ ಮನವರಿಕೆ ಮಾಡಿ ನೀವೊಂದು ಸಭೆಯನ್ನು ಮಾಡಿ ಇದಕ್ಕೆ ಒಪ್ಪಿಗೆ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಜನಗಳಿಗೆ ಕಾಂಗ್ರೆಸ್ ಸರ್ಕಾರ ಒಪ್ಪಿಸ್ಲಿ, ನಾನು ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಈ ರೀತಿ ಸಬೂಬು ಹೇಳೋದ್ರಿಂದ ಖಂಡಿತವಾಗಿ ಸಮಸ್ಯೆ ಬಗೆಹರಿಯಲ್ಲ. ಇದೊಂದು ಬಹಳ ಮಹತ್ವದ ಯೋಜನೆ. ಕಾವೇರಿ ಸಮಸ್ಯೆಗೆ ಒಂದು ಶಾಶ್ವತವಾದ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯವಿರತಕ್ಕಂಥ ಯೋಜನೆ. ಇದ್ರ ಬಗ್ಗೆ ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಈ ರೀತಿ ಸಬೂಬು ಬೇಡ, ನೀವು ಕೊಟ್ಟ ಮಾತಂತೆ ನಡ್ಕೊಳ್ಳಿ.
ಗೋಷ್ಠಿಯಲ್ಲಿ ನಗರಸಭಾ ಸದಸ್ಯ ಶ್ರೀಧರ್, ಮಾಜಿ ಸದಸ್ಯ ಚನ್ನಪ್ಪ ಕೀಲಾರ, ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ, ಕೀಲಾರ ಕೃಷ್ಣಪ್ಪ, ಶಿವಲಿಂಗಯ್ಯ, ನಾಗೇಶ್ ಉಮ್ಮಡಹಳ್ಳಿ ಇದ್ದರು. ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತಿ ಎಜುಕೇಷನ್ ಟ್ರಸ್ಟ್ ಹಾಗೂ ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದನೇ ವರ್ಷದ ರಾಜ್ಯಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜುಲೈ ಹತ್ತರಂದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ನಗರದ ಗಾಂಧಿಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಭಾರತಿ ಎಜುಕೇಷನ್ ಟ್ರಸ್ಟ್ನ ಪ್ರಾಂಶುಪಾಲ ಮಹದೇವಸ್ವಾಮಿ ಎಂಎಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನಲವತ್ತೆಂಟು ಸಮಾಜ ಸೇವೆ ಹಾಗೂ ಸಾವಯವ ಕೃಷಿಯಲ್ಲಿ ಸಾಧನೆಗೈದವರನ್ನು ಗುರುತಿಸಿ ನಗದಿನೊಂದಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಗುತ್ತಿದೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ವಹಿಸಲಿದ್ದು, ಸಮಾಜ ಸೇವಾ ಪ್ರಶಸ್ತಿಗೆ ಆಯ್ಕೆಯಾದ ಸರೋಜಮ್ಮ ಎಂ ಚಂದ್ರಶೇಖರ್ ಅವರನ್ನು ಸಾವಯವ ಕೃಷಿಕ ಪ್ರಶಸ್ತಿಗೆ ಆಯ್ಕೆಯಾದ ಡಾಕ್ಟರ್ ಮಂಜುನಾಥ್ ಹೆಚ್ ಅವರುಗಳಿಗೆ ವಿಮರ್ಶಕ ಹಿರಿಯ ಸಾಹಿತಿ ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಪ್ರಶಸ್ತಿ ಪ್ರದಾನ ಮಾಡುವರು. ಮುಖ್ಯ ಅತಿಥಿಗಳಾಗಿ ಶಾಸಕ ಪಿ ರವಿಕುಮಾರ್ ಗೌಡ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದು, ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಘನ ಉಪಸ್ಥಿತಿ ವಹಿಸುವರು ಎಂದು ವಿವರಿಸಿದರು.
ಡಾಕ್ಟರ್ ಜಿ ಮಾದೇಗೌಡರ ಸಾಧನೆಗಳು ಜನೋಪಕಾರಿ ಹಾಗೂ ಸಮಾಜಮುಖಿ ಕಾರ್ಯಗಳೆಂಬುದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಶಿಕ್ಷಣ, ಧಾರ್ಮಿಕ, ಕೈಗಾರಿಕೆ, ಆರೋಗ್ಯ ಮತ್ತು ಸಾಮಾಜಿಕ ಕ್ಷೇತ್ರದ ಕಾರ್ಯಗಳು ಶ್ಲಾಘನೀಯ. ಶ್ರೀಯುತರು ಗಾಂಧಿ ತತ್ವಗಳಿಂದ ಹೆಚ್ಚು ಪ್ರಭಾವಿತರಾದಂಥವರು. ಗ್ರಾಮೀಣ ಜನರ ನಡುವೆಯೇ ಇದ್ದು ಅವರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂಥ ಮನೋಭಾವದವರು. ಶ್ರೀಯುತರ ಹೆಸರಿನಲ್ಲಿ ನಾವು ಪ್ರತಿಷ್ಠಾಪ ಪ್ರತಿಷ್ಠಾನವೊಂದನ್ನು ಪ್ರಾರಂಭಿಸಿ ಎರಡು ಸಾವಿರದ ಒಂದನೆಯ ಇಸ್ವಿಯಿಂದ ಪ್ರತಿ ವರ್ಷ ಸಮಾಜ ಸೇವೆ ಮತ್ತು ಸಾವಯವ ಕೃಷಿ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆಯನ್ನು ಮಾಡಿರ್ತಕ್ಕಂಥ ಇಬ್ಬರು ಸಾಧಕರನ್ನು ಗುರುತಿಸಿ ಗೌರವಿಸ್ತಾ ಬಂದಿದ್ದೀವಿ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಲವತ್ತೆಂಟು ಸಾಧಕರನ್ನು ಪ್ರತಿಷ್ಠಾನ ಸನ್ಮಾನಿಸಿ ಗೌರವಿಸಿದೆ.
ಈ ಎರಡೂ ಕ್ಷೇತ್ರಗಳಲ್ಲಿ ಅಂದರೆ ಸಮಾಜ ಸೇವೆ ಮತ್ತು ಸಾವಯವ ಕೃಷಿ, ಈ ಎರಡೂ ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆ ಮಾಡಿದ ಇಬ್ಬರನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅಂಥವರಿಗೆ ರು ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಬಹುಮಾನ, ಪ್ರಶಸ್ತಿ ಪತ್ರ ಮತ್ತು ನೆನಪಿನ ಕಾಣಿಕೆಯ ಮೂಲಕ ಗೌರವಾರ್ಪಣೆಯನ್ನು ಮಾಡಿ ಆ ಕ್ಷೇತ್ರದಲ್ಲಿ ದುಡಿತಾ ಇರ್ತಕ್ಕಂಥವರಿಗೆ ಮತ್ತು ಇನ್ನಿತರರಿಗೆ ಉತ್ತೇಜನವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡೋದು ಈ ಪ್ರತಿಷ್ಠಾನದ ಬಹಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಆಗಿದೆ. ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಇಪ್ಪತ್ತೈದನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವೆ ಮತ್ತು ಸಾವಯವ ಕೃಷಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಂಡ್ಯದ ಗಾಂಧಿ ಭವನದಲ್ಲಿ ಮಧ್ಯಾಹ್ನ ಮೂರು ಮೂವತ್ತು ಗಂಟೆಗೆ ಏರ್ಪಡಿಸಲಾಗಿದೆ. ಈ ವರ್ಷ ಸಮಾಜ ಸೇವಾ ಪ್ರಶಸ್ತಿಗಾಗಿ ಬೆಂಗಳೂರಿನ ಶ್ರೀಮತಿ ಸರೋಜಮ್ಮ ಎಂ ಚಂದ್ರಶೇಖರ್ ಅವರನ್ನು ಮತ್ತು ಸಾವಯವ ಕೃಷಿ ಪ್ರಶಸ್ತಿಗಾಗಿ ಡಾಕ್ಟರ್ ಮಂಜುನಾಥ್ ಎಚ್ ಕುಣಿಗಲ್, ಇವರು ಕುಣಿಗಲ್ ತಾಲೂಕವರು, ದೊಡ್ಡ ಹೊಸೂರು ಗ್ರಾಮದ ಗ್ರಾಮದವರು, ಮತ್ತು ಗಾಂಧೀಜಿ ಸಹಜ ಬೇಸಾಯ ಆಶ್ರಮವನ್ನು ಇವರು ನಡೆಸ್ತಾ ಇದ್ದಾರೆ. ಇವರನ್ನು ನಾವು ಸಮಾಜ ಸೇವೆಗೆ ನಾವು ಗುರುತಿಸಿದ್ದೀವಿ ಈ ವರ್ಷ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಜೆ ಸಿ ಮಾಧುಸ್ವಾಮಿ, ಮಾಜಿ ಸಚಿವರು, ಕಾನೂನು ಸಂಸದೀಯ ವ್ಯವಹಾರಗಳು ಮತ್ತು ಸಣ್ಣ ನೀರಾವರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ವಹಿಸ್ತಾ ಇದ್ದಾರೆ. ಪ್ರೊಫೆಸರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಅಂತ ಹೇಳಿ ಇವರು ಸಾಹಿತಿಗಳು, ಬಹುಮುಖಿ ಚಿಂತಕರು, ಜೊತೆಗೆ ಹೆಸರಾಂತ ವಿಮರ್ಶಕರು. ಇವರು ಪ್ರಶಸ್ತಿ ಪ್ರದಾನವನ್ನು ಮಾಡಲಿದ್ದಾರೆ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಪಿ ರವಿಕುಮಾರ್ ಗೌಡ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶ್ರೀ ಮಧು ಜಿ ಮಾದೇಗೌಡ ಅವರು ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷರು ಬಿ ಇ ಟಿ ಮತ್ತು ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಮಂಡ್ಯ ಇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ತಾವುಗಳು ಕೂಡ ಆಗಮಿಸಬೇಕು ಅಂತ ನಾನು ಪ್ರತಿಷ್ಠಾನದ ಪರವಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ.
ಗೋಷ್ಠಿಯಲ್ಲಿ ಟ್ರಸ್ಟ್ನ ಬಿಕೆ ಕೃಷ್ಣ, ಎಚ್ಎಂ ನಾಗೇಶ್ ಇದ್ದರು. ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿಯನ್ನು ಜುಲೈ ಹತ್ತರಂದು ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆಯೋಜಿಸಲಾಗಿದೆ ಎಂದು ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಕೆಂಪರಾಜು ಬಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ವತಿಯಿಂದ ಸವಿತ ಮಹರ್ಷಿ ಜಯಂತಿ ಹಾಗೂ ಹಡಪದ ಅಪ್ಪಣ್ಣ ಜಯಂತಿಯನ್ನು ಆಚರಿಸುತ್ತಿದ್ದು, ಸಮಾಜಕ್ಕೆ ನೀಡುವ ಗೌರವವಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರವಣಾಶ್ರಮ ಮಠದ ಶಂಕರಾನಂದ ಗುರೂಜಿ ವಹಿಸಲಿದ್ದು, ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಘನ ಉಪಸ್ಥಿತಿ ವಹಿಸುವರು. ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಶಾಸಕರಾದ ಎಬಿ ರಮೇಶ್ ಬಂಡಿಸಿದ್ದೇಗೌಡ, ಪಿಎಂ ನರೇಂದ್ರಸ್ವಾಮಿ ಗೌರವ ಉಪಸ್ಥಿತಿ ವಹಿಸುವರು. ಶಾಸಕ ಪಿ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಹೇಳಿದ ಅವರು, ಜಿಲ್ಲೆಯ ಎಲ್ಲಾ ಶಾಸಕರು ಹಾಗೂ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರಲಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಸಿ ವೇಣುಗೋಪಾಲ್ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿದ್ದಾರೆ. ಪಿಇಎಸ್ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಅನಿತಾ ಎಂಎಸ್ ಉಪನ್ಯಾಸ ನೀಡಲಿದ್ದಾರೆ ಎಂದು ವಿವರಿಸಿದರು.
ಹತ್ತನೇ ತಾರೀಕು ಏಳನೇ ತಿಂಗಳು ಇಲ್ಲಿ ನಮ್ಮ ಕಲಾಮಂದಿರದಲ್ಲಿ ಕೃಷ್ಣ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಆ ಉದ್ಘಾಟನೆ ಕಾರ್ಯಕ್ರಮವನ್ನು ಶಂಕರನಾಥ ಗುರೂಜಿ ಸ್ವಾಮೀಜಿಗಳು, ಜಗದ್ಗುರು ಶ್ರವಣಮಠ, ಹಳೇಬೀಡು, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಕಾರ್ಯಕ್ರಮಕ್ಕೆ ಎಚ್ ಡಿ ಕುಮಾರಸ್ವಾಮಿಯವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಚಲುವರಾಯ ಸ್ವಾಮಿಯವರು, ಅದೇ ಥರ ನಮ್ಮ ಶ್ರೀರಂಗಪಟ್ಟಣ ಎ ಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ನಮ್ಮ ನೆಚ್ಚಿನ ಶಾಸಕರಾದ ಪಿ ಎಂ ನರೇಂದ್ರ ಸ್ವಾಮಿಯವರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಆಪ್ತ ಆತ್ಮೀಯರಾದ ಪಿ ರವಿಕುಮಾರ್ ಗಣಿಗವರು, ಅದೇ ಥರ ಜಿ ಮಾದೇಗೌಡರು, ದಿನೇಶ್ ಗೂಳಿಗೌಡರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಉದಯರವರು, ಇನ್ನು ಮಂಡ್ಯ ಜಿಲ್ಲೆಯ ಪಕ್ಷದ ನಿಗಮ ಮಂಡಳಿ ಅಧ್ಯಕ್ಷರುಗಳಾಗ್ಬೋದು, ಸದಸ್ಯರಾಗ್ಬೋದು, ಅದೇ ಥರ ಮಂಡ್ಯ ನಗರ ಪುರಸಭೆ, ನಗರಸಭೆ ಸದಸ್ಯರು, ಅಧ್ಯಕ್ಷರುಗಳು, ಎಲ್ಲ ಜನಪರ ಸಂಘಟನೆ ಅಧ್ಯಕ್ಷರು, ಮುಖಂಡರುಗಳು, ರೈತಪರ ಸಂಘಟನೆ ಎಲ್ಲ ಅಧ್ಯಕ್ಷರು, ಮುಖಂಡರುಗಳೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಮಗೆ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಅದೇ ಥರ ಜಿಲ್ಲೆಯಲ್ಲಿ ಎಲ್ಲ ಏಳು ತಾಲೂಕು ಅಧ್ಯಕ್ಷರುಗಳು, ಮಂಡ್ಯ ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು, ಪಾಂಡವಪುರ ತಾಲೂಕು, ನಾಗಮಂಗಲ ತಾಲೂಕು, ಕೆ ಆರ್ ಪೇಟೆ ತಾಲೂಕು, ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ತಾಲೂಕಿನ ಮುಖಂಡರುಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಜಿಲ್ಲೆಯ ಎಲ್ಲ ಹೋಬಳಿ ಅಧ್ಯಕ್ಷರುಗಳು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಬಂದು ಮ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಹಿರಿಯ ರಾಜ್ಯ ಕಂಡಂಥ ಮುಖಂಡರಾದ ಎಂ ಸಿ ವೇಣುಗೋಪಾಲ್ ಸರ್ ಅವರು ಈ ಕಾರ್ಯಕ್ರಮವನ್ನು ವಿಶೇಷ ಅತಿಥಿಯಾಗಿ ಭಾಗವಹಿಸ್ತಿದ್ದಾರೆ. ಅದೇ ಥರ ಉಪನ್ಯಾಸಕರಾಗಿ ಏನು ಡಾಕ್ಟರ್ ಅನಿತಾ ಮೇಡಮ್ ಕೂಡ ಬರ್ತಿದ್ದಾರೆ ಉಪನ್ಯಾಸಕರಾಗಿ, ಅಪ್ಪಣ್ಣವರ ವಚನಗಳನ್ನ ತಿಳಿಸುವ ಉದ್ದೇಶ. ಅದೇ ಥರ ನಮ್ಮ ಏನು ಮಂಡ್ಯ ಜಿಲ್ಲೆಯಿಂದ ನಮ್ಮ ಎತ್ತಂಬಾಡಿ ಗ್ರಾಮದ ಗುಣಶೇಖರ್ ಅಂತ ಒಬ್ಬರು ಸೈಂಟಿಸ್ಟಾಗಿ ಮೊನ್ನೆ ತಾನೇ ಅದು ಪ್ರಚಾರ ಆಯಿತು, ಅದು ಗುಣಶೇಖರ್ ಅಂತ ಕೃಷಿ ವಿಜ್ಞಾನದಲ್ಲಿ ಅವರು ರಾಜ್ಯಕ್ಕೆ ಪ್ರಥಮ ಸ್ಥಾನ ಇದ್ದಾರೆ. ಅವ್ರಿಗೂ ಕೂಡ ಆ ಕಾರ್ಯಕ್ರಮದಲ್ಲಿ ಸರ್ಕಾರದ ವತಿಯಿಂದ ಅಪ್ಪಣ್ಣವ್ರ ಜಯಂತಿ ಕಾರ್ಯಕ್ರಮದಿಂದ ಅವ್ರಿಗೆ ಒಂದು ಅಭಿನಂದನೆಯನ್ನು ನಾವು ತಿಳಿಸೋಕ್ಕೆ ಇಚ್ಛೆ ಪಡ್ತಾಯಿದ್ದೀವಿ. ಸಮಾಜದ ಮಕ್ಕಳುಗಳು, S L C P U C ಮಕ್ಕಳುಗಳು, ನಮ್ಮ ಸಮಾಜದ ಮಕ್ಕಳುಗಳು ಅತಿ ಹೆಚ್ಚು ಯಾರು ಅಂಕಗಳನ್ನ ತೆಗೆದಿದ್ದಾರೆ ಅವ್ರಿಗೂ ಕೂಡ ಅವತ್ತು ನಾವು ಹಿರಿಯ ಕಲಾವಿದರಿಗೆ, ಈ ಕ್ಷೌರಿಕ ವೃತ್ತಿ ಮಾಡ್ತಾ ಇರುವಂಥ ಹಿರಿಯ ಕ ನಾಗರಿಕರಿಗೆ ಅವ್ರಿಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ಥರ ತಾವು ಪತ್ರಿಕಾ ಮಿತ್ರರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಅಪ್ಪಣ್ಣನವರ ಒಂದು ಏನು ಅವರ ನುಡಿ ಹಿಂದೆ ಅವರ ಬಂ ನಡೆದು ಬಂದಂಥ ದಾರಿ, ಬಸವಣ್ಣವ್ರ ಜೊತೆ ಹೇಗೆ ಅವರು ಅವರ ಆಪ್ತ ಮಿತ್ರರಾಗಿ ಕೆಲಸ ಮಾಡ್ತಿದ್ರು, ಅವ್ರನ್ನ ಬಸವಣ್ಣವ್ರನ್ನ ಭೇಟಿ ಮಾಡಬೇಕು ಅಂತಂದರೆ ಅವರ ಆಪ್ತ ಕಾರ್ಯದರ್ಶಿಯಾಗಿ ನಮ್ಮ ಸಮುದಾಯದ ಪರಮಪೂಜ್ಯ ಗುರುಗಳಾದ ಅಪ್ಪಣ್ಣವ್ರನ್ನ ಕೂಡ ಅವ್ರನ್ನ ಇಟ್ಕೊಂಡು ಅವ್ರನ್ನ ಭೇಟಿ ಆಗಬೇಕು ಅಂದ್ರೆ ಅಪ್ಪಣ್ಣವ್ರನ್ನ ಫಸ್ಟ್ ಭೇಟಿ ಮಾಡಿ ನಂತರ ಬಸವಣ್ಣವ್ರನ್ನ ಭೇಟಿ ಮಾಡಬೇಕಾದಂಥ ಆ ಕಾಲದಲ್ಲೇ ಅಂತ ಇಪ್ಪತ್ತೊಂದನೇ ಶತಮಾನದಲ್ಲೇ ಕೂಡ ಅವ್ರದ್ದು ಅವ್ರನ್ನ ಆಪ್ತರಾಗಿ ಇಟ್ಕೊಂಡಿದ್ರು. ಆಗ ಪರಮಪೂಜ್ಯ ಗುರುಗಳ ಕಾರ್ಯಕ್ರಮಕ್ಕೆ ಜೊತೆಗೆ ನಮಗೆ ಸರ್ಕಾರ ಎರಡು ಜಯಂತಿ ಕೊಟ್ಟು, ಸವಿತಾ ಮಹರ್ಷಿ ಜಯಂತಿ ಜೊತೆಗೆ ಹಡಪದ ಅಪ್ಪಣ್ಣ ಜಯಂತಿ. ಸವಿತಾ ಮಹರ್ಷಿ ಜಯಂತಿ ಬಂದು ಸು ರಥಸಪ್ತಮಿ ದಿನ ಆಗುತ್ತೆ. ಇದು ಅಪ್ಪಣ್ಣ ಜಯಂತಿ ಈ ಹುಣ್ಣಿಮೆಲಿ ಬೀಳುತ್ತೆ.
ಗೋಷ್ಠಿಯಲ್ಲಿ ನಿರ್ದೇಶಕರಾದ ಬಾಲು, ಬೋರಪ್ಪ, ಮುಖಂಡರಾದ ಮಂಟೆಲಿಂಗಯ್ಯ, ತ್ರಿವೇಣ್ಮೂರ್ತಿ ಇದ್ದರು.